ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ. 21ನೆಯ ಸಂಚಿಕೆ. ಈ ಸಂಚಿಕೆಯಲ್ಲಿ ಪ್ರಮುಖವಾಗಿ ನಮ್ಮ ರಾಜ್ಯದ ಆಗುಹೋಗುಗಳ ಬಗ್ಗೆ, ಅಭಿವೃದ್ಧಿಯ ಬಗ್ಗೆ, ಉತ್ತೇಜನದ ಬಗ್ಗೆ, ಈ ರಾಜ್ಯದ ಜನರ ಸೌಖ್ಯದ ಬಗ್ಗೆ, ಶೈಕ್ಷಣಿಕದ ಬಗ್ಗೆ, ಸಂಪೂರ್ಣ ಅಭಿವೃದ್ಧಿಯ ಮತ್ತು ಶಾಂತತೆಯಿಂದ ಬದುಕಲು ಒಂದು ಕಾನೂನನ್ನು ತಯಾರು ಮಾಡ್ತಕ್ಕಂಥ, ನಿಯಂತ್ರಣದಲ್ಲಿ ಇರ್ತಕ್ಕಂಥ, ಸಂವಿಧಾನದ ಅಡಿಯಲ್ಲಿ ರಚನೆಗೊಂಡಿರ್ತಕ್ಕಂಥ, ನಿರ್ಮಾಣಗೊಂಡಿರ್ತಕ್ಕಂಥ ಒಂದು ಮಹಾಮನೆ ಎಂದರೆ, ಪವಿತ್ರವಾದ ಮನೆ ಎಂದರೆ ಅದುವೇ ಕರ್ನಾಟಕ ರಾಜ್ಯದ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು. ಈಗ ಜನ ಏನು ಮಾತಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ವಿಷಯ ನಾನು ತಮಗೆ ತಿಳಿಸ್ಲಿಕ್ಕೆ ಬಂದಿದ್ದೇನೆ. ಜನ ಏನು ಮಾತಾಡ್ತಾ ಇದ್ದಾರೆ ಈಗಂದರೆ, ಅಂತಹ ಪವಿತ್ರವಾಗಿರ್ತಕ್ಕಂಥ ಮನೆಗೆ ಎಂಥ ಸದಸ್ಯರನ್ನು ನಾವು ಕಳಿಸಬೇಕು, ಅವರು ಎಂಥ ಪ್ರಬುದ್ಧರಿರಬೇಕು, ಎಂಥ ನಿಷ್ಠಾವಂತರಿರಬೇಕು ಮತ್ತು ಯಾವಾಗಲೂ ಕಾನೂನಿನ ಅಡಿಯಲ್ಲಿ ನಡೀತಕ್ಕಂಥವರು ಇರಬೇಕು ಅಂತಕ್ಕಂಥ ಮಾತು ಜನರಿಂದ ಬರ್ತಾ ಇದೆ. ಈಗ ಯಾರಪ್ಪ ಕಾನೂನು ಬಿಟ್ಟು ನಡೆಯೋರು, ಅಂಥವ್ರು ಯಾರಾರ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಲ್ಲಿ ಅಂತಕ್ಕಂಥ ಪ್ರಶ್ನೆ ತಮ್ಮ ತಲೆಯೊಳಗೆ ಬರ್ತದೆ. ಅವರೇ ಒಂದು ಅಕ್ರಮ ಚಟುವಟಿಕೆಗಳನ್ನು ನಡೆಸ್ತಾರೆ ಅಂತಕ್ಕಂಥ ಆರೋಪ ಹೊತ್ತಿರ್ತಕ್ಕಂಥವ್ರು ಚಿತ್ರದುರ್ಗದ ಕಾಂಗ್ರೆಸ್ ಪಕ್ಷದ ವಿಧಾನಸಭೆಯ ಸದಸ್ಯರು KC Veerendra ಅವರು, ಅಲಿಯಾಸ್ ವೀರೇಂದ್ರ ಪಪ್ಪಿ ಅಂತ ಜನ ಮಾತಾಡ್ತಾ ಇದ್ದಾರೆ. ಏನಪ್ಪ ವೀರೇಂದ್ರ ಪಪ್ಪಿ, ಎಂಥ ಸ್ವೀಟ್ ನೇಮ್ ಇದೆ, ಇಂಥವ್ರು ಏನು ಮಾಡಿದ್ದಾರೆ ಅಂತಕ್ಕಂಥ ವಿಚಾರ ನಿಮ್ಮ ತಲೆಯಲ್ಲಿ ಬರ್ತಾ ಇದೆ. ಇವರು ಮೊನ್ನೆನೇ online betting, offline betting, casino ಈ ಎಲ್ಲ ಅಕ್ರಮ ಚಟುವಟಿಕೆಗಳನ್ನು ನಡೆಸ್ತಿದ್ದಾರೆ ಅಂತಕ್ಕಂಥ ವಿಚಾರದಲ್ಲಿ ಆರೋಪಿಸಿ ಸರ್ಕಾರ, ಕೇಂದ್ರ ಸರ್ಕಾರ ಸಂಶಯ ವ್ಯಕ್ತಪಡಿಸಿ ಇಡಿಯವರು ಇವರನ್ನು ಸಿಕ್ಕಿಂ ರಾಜ್ಯದ ಗ್ಯಾಂಗ್ಟಕ್ ನಗರದಲ್ಲಿ ಇವರನ್ನು ಬಂಧಿಸಿದ್ದಾರೆ.
ಒಂದು ವಿಷಯ ಜನ ಹೇಳ್ತಾ ಇದ್ದಾರೆ, ಒಂದು ಅಧಿಕಾರಿ ಇರ್ತಕ್ಕಂಥ ಒಂದು ಒಳ್ಳೆಯ ಒಂದು ಕುರ್ಚಿಯ ಮೇಲೆ ಕೂತಾಗ ಯಾವುದೇ ಆರೋಪಕ್ಕಾಗಿ ಬಂಧನ ಮಾಡಿದರೂ ಕೂಡ ಅವರಲ್ಲಿ ಮಾನವೀಯ ಮೌಲ್ಯ ಇದ್ದರೆ, ಆತ್ಮ ಗೌರವವಿದ್ದರೆ, ಅವರಿಗೆ ಮರ್ಯಾದೆ ಅನ್ನುವುದು ಸಮೀಪ ಸುಳಿದಿದ್ದರೆ ತಕ್ಷಣ ಆ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ಮಾತು ಕೂಡ ಜನ ಕಟುವಾಗಿ ಮಾತಾಡ್ತಾ ಇದ್ದಾರೆ. ಅರೆಸ್ಟ್ ಅಂದ್ರೆ ಸಾಮಾನ್ಯ ಅಲ್ರಿ. ಸಣ್ಣವ್ರಿಗೆ ಅರೆಸ್ಟ್ ಮಾಡಿದ್ರೆ ಕ್ರಮ, ದೊಡ್ಡವ್ರಿಗೆ ಅರೆಸ್ಟ್ ಮಾಡಿದ್ರೆ ಪ್ರಶಸ್ತಿನಾ ಅಂತ ಜನ ಕೇಳ್ತಾ ಇದ್ದಾರೆ. ನಂದಲ್ಲ ಇದು. ಎಷ್ಟು ದಿವಸ ಆಯಿತು ಅರೆಸ್ಟ್ ಮಾಡಿ, ಇವ್ರು ರಿಸೈನ್ ಮಾಡಲಿಲ್ಲ ಅಂದರೆ ಇವರಿಗೆ ಆತ್ಮಗೌರವ ಇಲ್ಲ ಅಂತಕ್ಕಂಥ ಮಾತು ಕೂಡ ಕೇಳ್ಪಟ್ಟಿದೆ. ಇವರು ಇವರ ಮನೆಯಲ್ಲಿ ಇಡಿ ಅಧಿಕಾರಿಗಳು ನೋಡಲು ಹೋದಾಗ, ಪರಿಶೀಲಿಸಲು ಹೋದಾಗ ಯಾವ ಥರ ಬಡವರ ಮನೆಯಲ್ಲ ಶ್ರೀಮಂತರ ಮನೆ ಕಟ್ಟುವಾಗ ಇಟ್ಟಿಗೆಗಳನ್ನು ಏನು ಸ್ಟೆಪ್ ಬೈ ಸ್ಟೆಪ್ ಇಟ್ಟಿತ್ತಲ್ಲ, ಆಗ ಹಣ ಇಟ್ಟಿದ್ದರಂತೆ. ಎಲ್ಲಿಂದ ಬಂತು ಹಣ? ಎಷ್ಟು ಕೋಟಿ? ಇವರ ಮನೆಯಲ್ಲಿ ಇಡೀ ಪ್ರಕಾರ ಇವರ ಮನೆಯಲ್ಲಿ 24 ಕೋಟಿಯ ಚಿನ್ನದ ಆಭರಣ ಮತ್ತು ಬೆಳ್ಳಿ ವಸ್ತುಗಳಿವೆ. ಇದು ಸರಳ ಜೀವಿಗಳು ಮಾಡ್ತಕ್ಕಂಥ ವ್ಯವಸ್ಥೆನ, ಸಮಾಜ ಸೇವಕರು ಮಾಡ್ತಕ್ಕಂಥ ಕೆಲಸನ, ಸಮಾಜ ಸೇವಕರಿಗೆ, ಸರಳ ಜೀವಿಗಳಿಗೆ ಇವರಿಗೆಲ್ಲ ಇಷ್ಟೊಂದು ಬಂಗಾರ ಯಾಕೆ ಬೇಕ್ರಿ? ಇವರು ಒಳ್ಳೆಯವರಲ್ಲ, ನಾಲಾಯಕರು ಅಂತಕ್ಕಂಥ ಮಾತು ಕೂಡ ಜನ ಆಡ್ತಾ ಇದ್ದಾರೆ. 100 ಕೋಟಿ, ಸಾವಿರಾರು ಕೋಟಿ ಆರೋಪ ಇದೆ ವೀರೇಂದ್ರ ಪಪ್ಪಿ ಅವರ ಮೇಲೆ. ವೀರೇಂದ್ರ ಪಪ್ಪಿ ಅವ್ರನ್ನ ಒಂದು ಕಡೆ ಬಿಡೋಣ, ಇವತ್ತು ರಾಜ್ಯದ ಎಲ್ಲ ಜನ ಇವರಿಗೆ ಮತ ಹಾಕಿ ಆಯ್ಕೆ ಮಾಡಿರ್ತಕ್ಕಂಥ ಜನಗಳಿಗೆ ಕಳಂಕ, ಕಪ್ಪು ಚುಕ್ಕೆ ಇಡ್ತಾ ಇದ್ದಾರೆ. ಇಂಥವರಿಗೆ ಮತ ಹಾಕ್ತೀರಿ ಅಂದರೆ ನೀವೆಂಥವ್ರು? ಯಾವ ಕಾಲಕ್ಕೆ ನೀವು ಉದ್ಧಾರ ಆಗುವುದು? ನಮ್ಮ ರಾಜ್ಯದ ಪರಿಸ್ಥಿತಿ ಏನು? ಬೆಟ್ಟಿಂಗ್ ಆರೋಪ ಹೊತ್ತವರು ವಿಧಾನಸಭೆಯಲ್ಲಿ ಕೂತು ಮಾಡುವರೇನು? ಬೆಟ್ಟಿಂಗ್ ದಂಧೆಗೆ ಸಪೋರ್ಟ್ ಮಾಡುವರ? ಅನಧಿಕೃತ ಚಟುವಟಿಕೆಗಳಿಗೆ ಸಪೋರ್ಟ್ ಮಾಡುವರ? ಮತ್ತಿನ್ಯಾವುದ್ಯಾವುದಕ್ಕೂ ಸಪೋರ್ಟ್ ಮಾಡಿ ಅಂತ ಕಾನೂನನ್ನೇ ತರ್ತಾರೆ. ಇವರಿಗೆ ತಮ್ಮ ಸ್ವಾರ್ಥ ಬಿಟ್ಟರೆ ಬೇರೇನೂ ತಿಳಿಯುವುದಿಲ್ಲ. ಹಣ ಮಾತ್ರ ಬೇಕು, ಆಸ್ತಿ ಮಾತ್ರ ಬೇಕು. ರಾಜ್ಯದ ಜನ, ಆ ಮತಕ್ಷೇತ್ರದ ಜನ ಸತ್ತರೂ ಕೂಡ, ಕಹಿ ಅನುಭವಿಸಿದ್ರು ಕೂಡ, ಎಲ್ಲದಕ್ಕೂ ಮೂಲಭೂತ ಸೌಕರ್ಯಕ್ಕೆ ವಂಚಿತ ಆದರೂ ಕೂಡ ಇವರು ಆ ಕಡೆ ನೋಡೋದಿಲ್ಲ ಅಂತಕ್ಕಂಥ ಮಾತು ಈ ರಾಜ್ಯದ ಪ್ರಜ್ಞಾವಂತರು ಕಟುವಾಗಿ ಟೀಕಿಸ್ತಿದ್ದಾರೆ. ಅದಕ್ಕೆ ಅರೆಸ್ಟ್ ಮಾಡಿದ ತಕ್ಷಣ ರಾಜೀನಾಮೆ ಮಾಡಬೇಕು ಇವರು ಅಂತಕ್ಕಂಥ ಮಾತು ಕೇಳ್ಪಡ್ತದೆ. ಕೋರ್ಟಿಗೆ ಹೋಗಲಿ, ಆ ಕೋರ್ಟಿಂದ ಆ ಕೋರ್ಟಿಗೆ ಹೋಗಲಿ, ಕೊನೆಗೆ ನಾವು ಆರೋಪಿ ಅಂತ ಸಾಬೀತಾದರೆ ರಿಸೈನ್ ಮಾಡ್ತೀವಿ ಅನ್ನೋದು ಇದು ಮರ್ಯಾದೆಗೇಡು. ಮರ್ಯಾದೆ ಅಂದ್ರೆ ನಮ್ಮ ಭಾಷೆದೊಳಗ ಅವರು ಗೇಡಿ ಮಂದಿ ಕೆಲಸ ಅಂತ ಜನ ಹೇಳ್ತಾ ಇದ್ದಾರೆ. ಆದ್ದರಿಂದ ಇವತ್ತು ಈ ಏನು ಕೋಟಿ ಕೋಟಿ ಏನು ಮಾಡಿದ್ದಾರಲ್ಲ, ಇವರಿಗೆ 30 ಸ್ಥಳಗಳಲ್ಲಿ ಇಡಿ ದಾಳಿ ಮಾಡಿದೆ ಅಂತೆ. ಇಂಥವರು ಪವಿತ್ರವಾದ ಮನೆಯಲ್ಲಿ ಕಾಲಿಡ್ಲಿಕ್ಕೆ ಅವಕಾಶ ಇದೆನಾ ಅಥವಾ ಅವರ ಮನಸ್ಸು ಒಪ್ಪುತ್ತದೆಯಾ? ಆಗಬಾರದು. ಮನುಷ್ಯ ತಿನ್ನುವುದು ಒಂದು ಹಿಡಿ ಅನ್ನ, ಇನ್ನೊಂದು ಹಿಡಿ ತಿಂದರೆ ಹೊಟ್ಟೆ ಕೆಡುತ್ತದೆ. ಇಷ್ಟೊಂದು ಆಸ್ತಿಯನ್ನ ಮಾಡಿ ಇಂಥ ಕಟುವಾದ ಆರೋಪಗಳನ್ನು ಹೊತ್ತು ಜೀವನ ಮಾಡುವುದು ಸರಿಯೇ? ಇದು ಜನ ಕೇಳ್ತಾ ಇದ್ದಾರೆ. ಎಷ್ಟು ಮನೆ ಕಟ್ಟಿದರು, ಎಷ್ಟು ಆಸ್ತಿ ಮಾಡಿದರು, ಬಳಸಲಿಕ್ಕಾಗುತ್ತನ? ಎಂಥ ದೊಡ್ಡ ಮನೆ ಕಟ್ಟಿದರೂ ಕೂಡ ಮಲಗುವುದು ಒಂದೇ ಕೋಣೆ. ಎಲ್ಲ ಕೋಣೆಯಲ್ಲಿ, ಕೈಯೊಂದು ಕೋಣೆಯಲ್ಲಿ, ಕಾಲೊಂದು ಕೋಣೆಯಲ್ಲಿ, ತಲೆಯೊಂದು ಕೋಣೆಯಲ್ಲಿ ಇಟ್ಟು ಮಲಗಲಿಕ್ಕಾಗುತ್ತಾ? ಸ್ವಲ್ಪ ಏನು ಈ ದುಡ್ಡಿನ ಹಿಂದೆ ಬಿದ್ದಿದ್ದಾರಲ್ಲ ಅಧಿಕಾರಿಗಳಾಗಲಿ, ಸಾಮಾನ್ಯ ಜನ ಆಗಲಿ, ಪತ್ರಕರ್ತರಾಗಲಿ, ರಾಜಕಾರಣಿಗಳಾಗಲಿ, ಇದರ ಬಗ್ಗೆ ಸ್ವಲ್ಪ ವಿಚಾರ ಮಾಡಿ. ಯಾರ್ಯಾರು ಎಷ್ಟೆಷ್ಟು ಹಣ ಮಾಡಿದವರು ಕೂಡ ಎಲ್ಲಿದ್ದಾರೆ, ದಯವಿಟ್ಟು ಮಾಡಬೇಡಿ. ನಿಮಗೆಷ್ಟು ಬೇಕು, ಬದುಕುವುದಕ್ಕೆ ಎಷ್ಟು ಬೇಕು ಅಷ್ಟನ್ನು ಮಾಡಿ. ಅದನ್ನು ಬಿಟ್ಟು ಹೆಚ್ಚಿಗೆ ಮಾಡಿ ಇಡಿಯಿಂದ ಶೋಧನೆ, ಮನೆಯೆಲ್ಲ ಇಡಿ ಅಧಿಕಾರಿಗಳು ಮತ್ತು ಪತಿ, ಪತ್ನಿ, ಮಕ್ಕಳು, ಸಂಬಂಧಿಕರು ಎಲ್ಲರಿಗೂ ನಿಮ್ಮಿಂದ ತೊಂದರೆ. ಹಾಗಾಗದಂಗೆ ನೀವು ಇಷ್ಟೊಂದು ಮಾಡಿದರೂ ಕೂಡ ನಿಮಗೆ ಮತ ಹಾಕಿ ಆಯ್ಕೆ ಮಾಡಿದಾರಲ್ಲ, ಆ ಜನಗಳ ಹೆಸರನ್ನು ಕೆಡಿಸಬೇಡಿ, ಅವರಿಗೆ ಕಳಂಕ ತರಬೇಡಿ. ನಿಮಗೆ ಆಯ್ಕೆ ಮಾಡಿದಾರಲ್ಲ ಮತ ಹಾಕಿ, ಅವರ ಋಣವನ್ನು ತೀರಿಸಲಿಕ್ಕೆ ಕೆಲಸ ಮಾಡಿ, ಅವರ ಹೆಸರನ್ನು ಕೆಡಿಸಬೇಡಿ. ಈ ಥರ ಆಗುವುದರಿಂದ ನಾಳೆ ವಿಧಾನಸಭೆಯಲ್ಲಿ ಒಳ್ಳೆಯವರು ಬರಲಿಕ್ಕೆ ಹಿಂಜರಿತಾರೆ. ಹೀಗಾಗಿ ಇಲ್ಲಿನ ವ್ಯವಸ್ಥೆನೇ ಕೆಟ್ಟು ಹೋಗುತ್ತದೆ ಅಂತಕ್ಕಂಥ ಮಾತು ಈ ರಾಜ್ಯದ ಜನ ಮಾತಾಡ್ತಾ ಇದ್ದಾರೆ. ಇನ್ನು ಮುಂದಾದರೂ ದುರಾಸೆ ಇರ್ತಕ್ಕಂಥ, ಅತಿ ಆಸೆ ಇರ್ತಕ್ಕಂಥ ರಾಜಕಾರಣಿಗಳು
ಮಾತಾಡ್ಸೋಣ, ಕಟ್ ಮಾಡ್ಕೊಳ್ಳಿ.
ರಾಜಕಾರಣಿಗಳು ಈ ಆಸೆಯನ್ನು ಬಿಟ್ಟು ಒಳ್ಳೆಯ ರೀತಿಯಲ್ಲಿ ಜೀವನ ನಡೆಸಿ ಈ ರಾಜ್ಯದ ಅಭಿವೃದ್ಧಿಗಾಗಿ ದುಡಿಬೇಕು ಅಂತಕ್ಕಂಥ ಮಾತನ್ನು ನಾನು ಈ ಮುಖಾಂತರ ಹೇಳಿ, ನಮ್ಮ ಜನರಾಡುವ ಮಾತು ನಮ್ಮಿಂದಲ್ಲ ಜನರಿಂದ ಅಂತಕ್ಕಂಥ 21ನೇ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ.